Hi hello friends, welcome back to my channel. ಇವತ್ತಿನ ವಿಡಿಯೋದಲ್ಲಿ ಬ್ಯಾಂಗ್ಳೂರ್ ಜಯನಗರದಲ್ಲಿ ಇರುವಂತಹ ಶ್ರೀ ಸಾಯಿ ಇಮಿಟೇಷನ್ ಜ್ಯುವೆಲ್ರಿ ಅವರ ಶಾಪಲ್ಲಿ ಬ್ಯೂಟಿಫುಲ್ ವಾರಂಟಿ ಒಡವೆಗಳನ್ನ ನೋಡೋಣ. ಇವ್ರ ಹತ್ರ ಸಿಗುವ ಒನ್ ಗ್ರಾಮ್ ಗೋಲ್ಡ್ ಒಡವೆಗಳೆಲ್ಲ ಸಿಕ್ಸ್ ಮಂತಿಂದ ಒನ್ ಇಯರ್ವರೆಗೂ ವಾರಂಟಿ ಇರುವಂತಹ ಒಡವೆಗಳಾಗಿರ್ತವೆ. ಚೈನು, ಸರ, ಓಲೆ, ಕರಿಮಣಿ, ತಾಳಿ ಸರಗಳು, ಬ್ರೈಡಲ್ ಸೆಟ್ಗಳು, ಸಿಲ್ವರ್ ಶೆಡ್ ಜ್ಯುವೆಲ್ರಿಗಳು, ಗ್ಯಾರಂಟಿ ಬಳೆಗಳು, ಕ್ರಿಸ್ಟಲ್ ಸರಗಳು, ಜುಮ್ಕಾಗಳು, ಮೋಪ್ ಚೈನ್ಗಳು, ಈ ಥರ ಇನ್ನೂ ತುಂಬ ವೆರೈಟೀಸ್ನ ನೋಡ್ಬೋದು. ಇವ್ರ ಶಾಪ್ನ ಆಲ್ರೆಡಿ ಸ್ವಲ್ಪ ಕಲೆಕ್ಷನ್ಸ್ನ ನಾನು ತೋರಿಸಿದ್ದೀನಿ ಲಾಸ್ಟ್ ವಿಡಿಯೋದಲ್ಲಿ. ಇವತ್ತಿನ ವಿಡಿಯೋದಲ್ಲಿ ಬಳೆಗಳು, ಇಯರಿಂಗ್ಸ್ಗಳು ಮತ್ತು ಫಿಂಗರ್ ರಿಂಗ್ಸ್ಗಳನ್ನ ತೋರಿಸ್ತಾ ಇದ್ದೀನಿ ಮತ್ತು ಮೆನ್ಸ್ ಚೈನ್ಸ್ಗಳನ್ನ ಕೂಡ ತೋರಿಸ್ತಾ ಇದ್ದೀನಿ. ಈ ಒಡವೆಗಳೆಲ್ಲ ನಿಮಗೆ ವಾರಂಟಿಗಿಂತ ಮುಂಚೆ ಏನಾದರೂ ಆದರೆ ರೀಪಾಲಿಶ್ ಅಂದರೆ ಫ್ರೀಯಾಗಿ ರೀಪಾಲಿಶ್ ಮಾಡಿಕೊಡ್ತಾರೆ. ಹಾಗೆ ಕೆಲವೊಂದು ಒಡವೆ ಒಡವೆಗಳನ್ನ ನಿಮಗೆ ಪೀಸ್ TO ಪೀಸ್ ಎಕ್ಸ್ಚೇಂಜ್ ಕೂಡ ಮಾಡಿಕೊಡ್ತಾರೆ. ನನ್ನ ಚಾನಲ್ ಕಡೆಯಿಂದ ಹೋದರೆ ನಿಮಗೆ ಟೆನ್ ಪರ್ಸೆಂಟ್ ಡಿಸ್ಕೌಂಟ್ ಕೂಡ ಸಿಗುತ್ತೆ. ಕೊರಿಯರ್ ಆಪ್ಷನ್ ಇರುತ್ತೆ. ನಿಮಗೆ ಸಿಂಗಲ್ ಪೀಸ್ ಬೇಕು ಅಂದ್ರೂ ಕೊರಿಯರ್ ಆಪ್ಷನ್ ಇರುತ್ತೆ. ಇನ್ನೂ ತುಂಬ ವೆರೈಟೀಸ್ನ ನೋಡಬೇಕು ಅಂದರೆ ಶಾಪ್ ವಿಸಿಟ್ ಮಾಡಿ. ಇವರ ಶಾಪ್ ಬಂದು ಜಯನಗರ ಥರ್ಡ್ ಬ್ಲಾಕಲ್ಲಿ ಲೊಕೇಟ್ ಆಗಿರುತ್ತೆ. ಇದೇ ನೋಡಿ, ಶ್ರೀ ಸಾಯಿ ಇಮಿಟೇಷನ್ ಜ್ಯುವೆಲ್ರಿ ಅಂತ. ಸೊ ಬಸ್ ಸ್ಟಾಪ್ ಆಪೋಸಿಟ್ಗೆ ಇವರ ಶಾಪು ಲೊಕೇಟ್ ಆಗಿರುತ್ತೆ. ನಿಮ್ಗೆ ಏನಾದರೂ ಅಡ್ರೆಸ್ ಗೊತ್ತಾಗಲಿಲ್ಲ ಅಂದರೆ ಅಥವಾ ಬೇರೆ ಏನಾದರೂ ಎಂಕ್ವೈರಿ ಇದ್ದರೆ ಸ್ಕ್ರೀನ್ ಮೇಲೆ ಬರ್ತಿರುವಂಥ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ಅವ್ರ ಅಡ್ರೆಸ್ನ ಗೈಡ್ ಮಾಡಿ ಲೊಕೇಶನ್ ಕೂಡ ಶೇರ್ ಮಾಡ್ತಾರೆ. ಬನ್ನಿ, ಈಗ ಅವ್ರನ್ನ ಮಾತಾಡ್ಸೋಣ, ಕಲೆಕ್ಷನ್ ನೋಡ್ಕೊಂಬರೋಣ.
ಹಾಯ್, ಹೇಳಿ ಮೇಡಮ್.
ಶಾಪ್ ಎಲ್ಲಿ ಬರುತ್ತೆ, ಅಡ್ರೆಸ್ ಹೇಳಿ.
ಮೇಡಮ್, ಇದು Jayanagar third block bus stop ಇದೆ, ಅದು ಆಪೋಸಿಟ್ ಶ್ರೀ Sai.
okay Bus stop opposite.
ಹೌದು, bus stop opposite Shri Sai imitation jewellery ಅಂತ.
ಹ್ಞೂ ಏನು ವೆರೈಟಿ ಸಿಗುತ್ತೆ?
ಮೇಡಮ್, ಚೋಕರ್ಸ್ ಪ್ರತಿಯೊಂದು ಫಂಕ್ಷನ್ಸಿಗಾಗಿರ್ಬೋದು, ಮುಹೂರ್ತಮ್ಗಾಗಿರ್ಬೋದು, ಎಲ್ಲ ಸಿಗುತ್ತೆ.
ಎಲ್ಲ ಗ್ಯಾರಂಟಿ ಜ್ಯುವೆಲ್ಸು.
ಚೋಕರ್ ಹೌದು. ಬ್ಯಾಂಗಲ್ಸು ಮತ್ತೆ ವಿತ್ ಚೈನ್ ಮಾತ್ರ ಸಿಕ್ಸ್ ಮಂತ್ ವ್ಯಾರಂಟಿ ಇರುತ್ತೆ. ಪೀಸ್ ಟು ಪೀಸ್ exchange ಇರುತ್ತೆ ನಿಮಗೆ ಸಿಕ್ಸ್ ಮಂತ್ ಒಳಗಡೆ ಬ್ಲ್ಯಾಕ್ ಆದರೆ.
okay ಓಕೆ
ನೆಕ್ಲೆಸ್ ಎಲ್ಲ, ಇಯರಿಂಗ್ಸು ಪ್ರತಿಯೊಂದು ಸಿಗುತ್ತೆ ಮೇಡಮ್.
ಓಕೆ ನೋಡಿ, ಬ್ಯಾಂಗಲ್ಸು ಸ್ಟೋನಲ್ಲಿ ತುಂಬಾ ಕಲೆಕ್ಷನ್ಸ್ ಇದೆ. ಸ್ಟಾರ್ಟಿಂಗ್ ಫೈವ್ ಹಂಡ್ರೆಡಿಂದ ಶುರುವಾಗುತ್ತೆ. ಒಂದು ಪೇರ್ ಬಂದ್ಬಿಡುತ್ತೆ, ಅಂದರೆ ಟೂ ಬ್ಯಾಂಗಲ್ಸು. ಸೊ ತುಂಬ ಡಿಸೈನ್ಸ್ ಇದೆ ನೋಡಿ. ಸ್ಟಾರ್ಟಿಂಗ್ ಟೂ ಫೋರಿಂದೆಲ್ಲ ಸೈಜ್ ಇರೋದು.
ಹೌದು, ಟೂ ಫೋರಿಂದ ಸ್ಟಾರ್ಟ್ ಆಗುತ್ತೆ.
ಮಕ್ಳಿಗೂ ಸಿಗುತ್ತಾ ಇದರಲ್ಲಿ?
ಹೌದು, ಮಕ್ಳಿಗೆ ಅಷ್ಟಿಲ್ಲ, ಮಕ್ಳಿಗೆ ಪ್ಲೇನಲ್ಲಿ ಸಿಗುತ್ತೆ.
ಮಕ್ಕಳಿಗೆ ಪ್ಲೈನಲ್ಲಿ ಸಿಗುತ್ತೆ. ಈ ಥರ ವೆರೈಟಿಲಿ ದೊಡ್ಡವ್ರಿಗೆ ಅಷ್ಟೇ. ಚೆನ್ನಾಗಿದೆ ನೋಡಿ, ಬ್ಯೂಟಿಫುಲ್ ಆಗಿದೆ ಕಲೆಕ್ಷನ್ಸು ಬ್ಯಾಂಗಲ್ಸು. ನಿಮ್ಗೆ ಏನಾದರೂ ಇಷ್ಟ ಆದರೆ ಸ್ಕ್ರೀನ್ ಶಾಟ್ ತೊಗೊಂಡು ವಾಟ್ಸಪ್ ಮಾಡಿದ್ರೆ ಕೊರಿಯರ್ ಮಾಡ್ತಾರೆ ಫ್ರೆಂಡ್ಸ್.
ಟೂ ಫೋರಿಂದ ಟೂ ಟೆನ್ವರೆಗೂ ಸಿಗುತ್ತೆ.
ಟೂ ಫೋರ್ ಟು ಟೂ ಟೆನ್ವರೆಗೂ ಸಿಗುತ್ತೆ.
ಹೌದು ಹೌದು.
ಓಕೆ ನೋಡಿ, ಟೂ ಟೆನ್ವರೆಗೂ ಸೈಜಸ್ ಅವೈಲಬಲ್ ಇದೆ. ಕಲರ್ ಆಪ್ಷನ್ಸ್ ಇದೆ, ಸೈಜ್ ಕೂಡ ಆಪ್ಷನ್ಸ್ ಇದೆ. ಇದು ಕೂಡ ಸಿಕ್ಸ್ ಮಂತ್ ವಾರಂಟಿ. ಆ್ಯಂಡ್ ಬೇರೆ ಏನೇ ಆದ್ರೂ ಸಿಕ್ಸ್ ಮಂತ್ ಒಳಗಡೆ ನಿಮಗೆ ಪೀಸ್ TO ಪೀಸ್ ಎಕ್ಸ್ಚೇಂಜ್ ಇರುತ್ತೆ. ಸೊ ನೋಡಿ ಎಷ್ಟು ಚೆನ್ನಾಗಿದೆ ಅಂತ.
ಈ ಬ್ಯಾಂಗಲ್ಸಲ್ಲಿ ಫೋರ್ ಕಲರ್ಸ್ ಇದೆ. ಮಲ್ಟಿ ಕಲರ್ ತೌಸಂಡ್ಗೆ ಫೋರ್ ಬರುತ್ತೆ.
ತೌಸಂಡ್ಗೆ ಫೋರ್. ಓಕೆ, piece to piece exchange.
ಇದು ಸಹ piece to piece exchange.
Okay, ಚೆನ್ನಾಗಿದೆ ಮೇಡಮ್. ಬ್ಯಾಂಗಲ್ಸ್ ಕಲೆಕ್ಷನ್ಸ್ ಎಲ್ಲ ಸೂಪರ್ ಆಗಿದೆ. ಓಕೆ,
ಮೇಡಮ್, ಇದು ಕಡ ಟೈಪ್.
ಕಡಾ ಟೈಪ ಇದು?
ಹೌದು, ತೌಸಂಡ್ ಏಯ್ಟ್ ಹಂಡ್ರೆಡಿಂದ ಸ್ಟಾರ್ಟ್ ಆಗುತ್ತೆ.
ಓಕೆ, ತೌಸಂಡ್ ಏಯ್ಟ್ ಹಂಡ್ರೆಡ್.
ಹ್ಞೂ
ಓಕೆ, ಒಂದು ಪೇರ್ಗೆ ತೌಸಂಡ್ ಏಯ್ಟ್ ಹಂಡ್ರೆಡ್. ಇದು ಕೂಡ ಸಿಕ್ಸ್ ಮಂತ್ ವಾರಂಟಿನಾ?
ಹೌದು, ಇದು piece to piece exchange.
piece to piece exchange ಇರುತ್ತೆ. ಓಕೆ,
Two six ಇದೆಲ್ಲ.
ಟೂ ಸಿಕ್ಸಾ?
ಹೌದು.
ಓಕೆ, ಇದೆಲ್ಲ ಸೈಜಸ್ ಟೂ ಸಿಕ್ಸ್ ಇವಾಗ ತೋರಿಸ್ತಾ ಇರೋದು. ಚೆನ್ನಾಗಿದೆ collections. Okay, so full stone ಇದು. ಇದು ತೌಸಂಡ್ಗೆ ಫೋರಾ?
ಇಲ್ಲ ಮೇಡಮ್, ಒಂದೊಂದು ಒಂದೊಂದು ಪ್ರೈಸಸ್ ಇರುತ್ತೆ.
ಬೇರೆ ಬೇರೆ ಪ್ರೈಸಸ್ ಇದೆ. ಓಕೆ, ಚೆನ್ನಾಗಿದೆ. ಸೈಜು ಟೂ ಸಿಕ್ಸ್ ಅಲ್ಲ ಮೇಡಮ್ ಇದನ್ನು?
ಹೌದು.
ಓಕೆ, ಚೆನ್ನಾಗಿದೆ.
ಇದು ಕಡ.
ಕಡನ?
ಹಾಂ, ಟೂ ಟೆನ್ವರೆಗೂ ಅವೈಲೇಬಲ್ ಇದೆ ಅಂತ ಹೇಳ್ಬಿಡಿ.
Size ten, two four to two ten.
ಹೌದು ಹೌದು.
Okay, two ಫೋರಿಂದ ಟೂ ಟೆನ್ವರೆಗೂ ಈ ಥರ ಕಡಗಳು ಸೈಜಸ್ ಅವೈಲಬಲ್ ಇದೆ. ಆ್ಯಂಡ್ ಇದು ನೋಡಿ, ಸಿಲ್ವರ್ ಅಲ್ಲ?
ಸಿಲ್ವರ್ ಶೇಡು ಅವಾಗ ನೆಕ್ಲೆಸ್ ತೋರಿಸಿದ್ರಲ್ಲ,
ಸಿಲ್ವರ್ ಶೇಡಲ್ಲಿ ನೆಕ್ಲೆಸ್ ತೋರಿಸಿದ್ವಲ್ಲ, ಸೊ ಅದಕ್ಕೆ ಮ್ಯಾಚಿಂಗ್ ನಿಮಗೆ ಬ್ಯಾಂಗಲ್ಸು ಕೂಡ ಸಿಗುತ್ತೆ. ಈ ಎಲ್ಲ ಬ್ಯಾಂಗಲ್ಸು ಸ್ಟಾರ್ಟಿಂಗ್ ಫೈವ್ ಹಂಡ್ರೆಡಿಂದ ಸಿಗುತ್ತೆ ಫ್ರೆಂಡ್ಸ್.
ಇದು ಟೂ ಫೋರಿಂದ ಟೂ ಟೆನ್ವರೆಗೂ ಸಿಗುತ್ತೆ.
ಬಟ್ ಒಂದೊಂದು ಒಂದೊಂದು ಪ್ರೈಸ್ ಇದೆ, ವೆರೈಟಿ ಮೇಲೆ ಪ್ರೈಸಸ್ಸು ಡಿಪೆಂಡ್ ಆಗಿರುತ್ತೆ. ನಿಮ್ಗೇನಾದರೂ ಪ್ರೈಸಸ್ಸು ಬೇಕು ಅಂದರೆ ಒಂದ್ಸಲ ಅವ್ರಿಗೆ ವಾಟ್ಸಪ್ ಮಾಡಿದ್ರೆ ಪ್ರೈಸಸ್ನ ಶೇರ್ ಮಾಡ್ತಾರೆ. ಸಿಲ್ವರ್ ಶೇಡಲ್ಲಿ ಟೂ ಫೋರಿಂದ ಟೂ ಟೆನ್ನು, ಇದು ಕೂಡ ನಿಮಗೆ ಟೂ ಟೆನ್ವರೆಗೂ ಸಿಗುತ್ತೆ ಫ್ರೆಂಡ್ಸ್. ಸೈಜಸ್ಸು ಚೆನ್ನಾಗಿದೆ. ಹ್ಞೂ ನೋಡಿ, ಇಷ್ಟು ಬ್ಯಾಂಗಲ್ಸ್ ಕಲೆಕ್ಷನ್ಸ್ ಇದೆ. Two four, two six, two eight ಚೆನ್ನಾಗಿದೆ. ಕಲೆಕ್ಷನ್ಸ್ ಅಂತೂ ಸೂಪರ್ ಆಗಿದೆ. ಬ್ಯಾಂಗಲ್ಸಲ್ಲಿ ನಿಮಗೆ ಒಂದಕ್ಕಿಂತ ಒಂದು ವೆರೈಟೀಸ್ ಇದೆ. ಸೊ ಸಿಕ್ಸ್ ಮಂತ್ ವಾರಂಟಿ ಇರುತ್ತೆ. ನೋಡಿ ಎಷ್ಟು ಕಲೆಕ್ಷನ್ಸ್ ಇದೆ ಅಂತ.
ಪೀಸ್ TO ಪೀಸ್ exchange ಸಹ ಇರುತ್ತೆ.
ಪೀಸ್ ಟು ಪೀಸು ಎಕ್ಸ್ಚೇಂಜ್ ಕೂಡ ಇರುತ್ತಂತೆ. ಎಲ್ಲದಕ್ಕೂ ಪೀಸ್ ಟು ಪೀಸ್ ಎಕ್ಸ್ಚೇಂಜ್ ಇರುತ್ತೆ. ಟೂ ಫೋರಿಂದ ಟೂ ಸಿಕ್ಸ್ ಅಲ್ಲ ಮೇಡಮ್ ಇದು?
ಟೂ ಫೋರಿಂದ ಟೂ ಸಿಕ್ಸ್, ಟೂ ಟೆನ್ವರೆಗೂ ಸಹ ಸಿಗುತ್ತೆ.
ಟೂ ಟೆನ್ವರೆಗೂ ಸಿಗುತ್ತೆ.
ಹೌದು,
ಓಕೆ, ಟೂ ಫೋರಿಂದ ಟೂ ಟೆನ್ವರೆಗೂ ಸಿಗುತ್ತೆ. ತುಂಬಾ ಬ್ಯೂಟಿಫುಲ್ ಕಲೆಕ್ಷನ್ಸ್. ಪ್ಲೈನ್ ಬ್ಯಾಂಗಲ್ಸು ಇದು ಕೂಡ ಸಿಕ್ಸ್ ಮಂತ್ ವಾರಂಟಿ, ಒನ್ ಫಿಫ್ಟಿಯಿಂದ ಶುರುವಾಗುತ್ತಂತೆ. ಇದು ಎಷ್ಟು ಬ್ಯಾಂಗಲ್ಸ್ ಬರುತ್ತೆ madam?
Pair, one pair.
One pair ಬರುತ್ತೆ, ಟೂ ಬ್ಯಾಂಗಲ್ಸ್.
ಹೌದು,
ಓಕೆ, ಸೊ ಇದೆಲ್ಲ ಪ್ಲೈನು ಚೆನ್ನಾಗಿದೆ. ನೂರ ಐವತ್ತು ರೂಪಾಯಿಂದ ಶುರುವಾಗುತ್ತೆ ಈ ಥರ ಬ್ಯಾಂಗಲ್ಸು. ಇದರಲ್ಲಿ ಇನ್ನೂ ತುಂಬ ಕಲೆಕ್ಷನ್ಸ್ ಇದೆ, ಡಿಸೈನ್ಸ್ ಇದೆ ನೋಡಿ. ಇದೆಲ್ಲ ಅದೇನೆ. ಸೊ ಡಿಸೈನ್ಸ್ ತುಂಬ ಇದೆ. ಸ್ಯಾಂಪಲ್ಗೆ ಒಂದೆರಡು ತೋರಿಸ್ತಾ ಇದೀವಿ ಅಷ್ಟೇ ಇದೊಂದು ರೂಲಲ್ಲಿ. ಆ್ಯಂಡ್ ಇದು ಮೇಡಮ್?
ಇದು ಸಹ ಅಷ್ಟೇ ಮೇಡಮ್. ಇದು ಫೋರ್ Bangles ಬರುತ್ತೆ, ಟೂ ಬ್ಯಾಂಗಲ್ಸು ಬರುತ್ತೆ.
ಇದು same one.
ಇದು ನಿಮಗೆ ಪೀಸ್ TO ಪೀಸ್ exchange ಇರುತ್ತೆ.
Okay, piece to piece exchange ಇರುತ್ತೆ.
daily use ಮಾಡಿ, ನೀವು ವಾಟರಲ್ಲಿ ಹಾಕಿ ಏನಾದರೂ ಮಾಡಿ, ಪೀಸ್ TO ಪೀಸ್ exchange ಇರುತ್ತೆ.
ಹಾಂ ಹಾಂ ಪೀಸ್ TO ಪೀಸ್ ಎಕ್ಸ್ಚೇಂಜ್ ಇರುತ್ತೆ. ಓಕೆ, ಚೆನ್ನಾಗಿದೆ ನೋಡಿ. ಸೊ ಇದೆಲ್ಲ ನಿಮಗೆ ಸ್ಟಾರ್ಟಿಂಗ್ ನೂರ ಐವತ್ತು ರೂಪಾಯಿಂದ ಸಿಗುತ್ತೆ. ಒಂದೊಂದಕ್ಕೆ ಟೂ ಅಥವಾ ಫೋರ್ ಬ್ಯಾಂಗಲ್ಸು ಈ ಥರ ವೆರೈಟಿ ಸಿಗುತ್ತೆ. And six month warranty, piece to piece exchange.
ಹೌದು madam, ಹೌದು, Piece to piece exchange.
Okay, two two ಇಂದನೂ ಸಿಗುತ್ತೆ.
ಒಂದು ಹಾಕ್ಬಿಡಿ ಮೇಡಮ್.
ಟೂ ಇಂದ ಟೂ ಟೂ ಟೆನ್ವರೆಗೂ ಸಿಗುತ್ತೆ ಮೇಡಮ್ ಇದು.
ಹೌದು ನೋಡಿ ಮೇಡಮ್,
ಸೊ ಟೂ ಟೂ ಇಂದ ಟೂ ಟೆನ್ವರೆಗೂ ಸಿಗುತ್ತಂತೆ. ಡಿಸೈನ್ಸ್ ಭಾಳ ಇದ್ದಾವೆ. ಸೊ ಇದೆಲ್ಲ ಫುಲ್ಲು ಬ್ಯಾಂಗಲ್ಸ್ ಫ್ರೆಂಡ್ಸ್, ಚೆನ್ನಾಗಿದೆ ನೋಡಿ. ಸೊ ಇದೆಲ್ಲ ನಿಮಗೆ ಟೂ ಟೂ ಇಂದ ಟೂ ಟೆನ್ನು.
ಟೂ ಟೆನ್ವರೆಗೂ ಸಿಗುತ್ತೆ.
ಓಕೆ, ಟೂ ಟೂ ಇಂದ ಟೂ ಟೆನ್ನು. ಒಂದೊಂದಕ್ಕೆ ಟೂ ಬ್ಯಾಂಗಲ್ಸು, ಫೋರ್ ಬ್ಯಾಂಗಲ್ಸು ಈ ಥರ ವೆರೈಟಿ ಸಿಗುತ್ತೆ. ಚೆನ್ನಾಗಿದೆ. Starts from one fifty rupees, six month warranty, piece to piece exchange. Six month ಒಳಗಡೆ ಏನಾದರೂ ಪೀಸ್ ಟು ಪೀಸ್ ಎಕ್ಸ್ಚೇಂಜ್ ಇರುತ್ತೆ. ಚೆನ್ನಾಗಿದೆ. ಡಿಸೈನ್ಸ್ ಕಲೆಕ್ಷನ್ಸ್ ಎಲ್ಲ ಭಾಳ ಇದಾವೆ ಫ್ರೆಂಡ್ಸ್. ಒಂದ್ಸಲ ಶಾಪ್ ವಿಸಿಟ್ ಮಾಡಿ. ಜಯನಗರ ಬಸ್ ಸ್ಟಾಪ್ ಆಪೋಸಿಟ್ ನೀವು ಶಾಪ್ ಲೊಕೇಟ್ ಆಗಿರುತ್ತೆ ನೋಡಿ. ಇದೆಲ್ಲ ಟೂ ಟೂ, ಆವಾಗಲೇ ಟೂ ಫೋರಿಂದ ತೋರಿಸಿದ್ವಿ. ಸೊ ಇದೆಲ್ಲ ಟೂ ಟೂ ಬಾಕ್ಸಲ್ಲಿ ಬಂದ್ಬಿಡುತ್ತೆ. ಸೊ ಡಿಸೈನ್ಸ್ ಕೂಡ ಅವೈಲೇಬಲ್ ಇದೆ ನೋಡಿ, ಚೆನ್ನಾಗಿದೆ. ಇಲ್ಲಿನ ತುಂಬ ಕಲೆಕ್ಷನ್ಸ್ ಇದೆ ಬ್ಯಾ ಬಾಕ್ಸಲ್ಲಿ.
ಬೇಬಿ ಬ್ಯಾಂಗಲ್ಸು ಸಹ ಸಿಗುತ್ತೆ.
ಬೇಬಿ ಬ್ಯಾಂಗಲ್ಸ್ ಕೂಡ ಸಿಗುತ್ತಂತೆ. ಇದು ಕೂಡ ಸಿಕ್ಸ್ ಮಂತ್ ವಾರಂಟಿ. ಚೆನ್ನಾಗಿದೆ ನೋಡಿ. ಒಂದು ಕಡ ಟೈಪು ಸಿಗುತ್ತೆ. ಸೊ ಪ್ಲೈನಲ್ಲಿ, ಡಿಸೈನಲ್ಲಿ ಯಾವ ಥರ ವೆರೈಟಿ ಬೇಕು ಮಕ್ಳಿಗೂ ಕೂಡ ಸಿಗುತ್ತೆ. ಚೆನ್ನಾಗಿದೆ ನೋಡಿ. ಸ್ಟಾ ಇದು ಯಾವ ಪ್ರೈಸು ಮೇಡಮ್?
ಇದು ಒನ್ ಫಿಫ್ಟಿಯಿಂದ ಸ್ಟಾರ್ಟ್ ಆಗುತ್ತೆ.
ಓಕೆ, ಇದು ಕೂಡ ಒನ್ ಫಿಫ್ಟಿಯಿಂದ ಸ್ಟಾರ್ಟ್ ಆಗುತ್ತಂತೆ. ಚೆನ್ನಾಗಿದೆ ನೋಡಿ. ವಿಕ್ಟೋರಿಯನ್ ಕಲೆಕ್ಷನ್ಸಲ್ಲಿ ಬ್ಯಾಂಗಲ್ಸ್ ಕೂಡ ಸಿಗುತ್ತೆ. ಆವಾಗಲೇ ಸ್ವಲ್ಪ ಕಲೆಕ್ಷನ್ಸ್ ತೋರಿಸಿದ್ವಿ. ಸೊ ಇನ್ನೂ ಸ್ವಲ್ಪ ವೆರೈಟೀಸ್ ಇದೆ. ನೀವು ಏನು ಸೆಟ್ಸು ನೋಡ್ತೀರಾ, ಸರಗಳು, ನೆಕ್ಲೆಸ್ಗಳು, ಅದರಲ್ಲಿ ನಿಮಗೆ ಮ್ಯಾಚಿಂಗ್ ಬ್ಯಾಂಗಲ್ಸ್ ಕೂಡ ಸಿಗುತ್ತೆ. ಇದರಲ್ಲೂ ಸೈಜಸ್ ಅವೈಲೇಬಲ್ ಇದೆ ಫ್ರೆಂಡ್ಸ್.
ಸಿಲ್ವರ್ ಶೇಡ್
ಸಿಲ್ವರ್ ಶೇಡಲ್ಲಿ ಟೂ ಟೂ ಇಂದ ಟೂ ಟೆನ್ವರೆಗೂ ಸಿಗುತ್ತೆ.
ಟೂ ಫೋರಿಂದ ಟೂ ಟ ಹೌದು, piece to piece exchange.
ಇದು ಕೂಡ ಟೂ ಫೋರ್ ಇಂದ ಟೂ ಟೆನ್ವರೆಗೂ ಸಿಗುತ್ತೆ. ಇದು same piece to piece exchange, six month warranty.
ಹೌದು madam, ಇದು ಒಂದು ಸ eight hundred nine hundred start ಆಗುತ್ತೆ.
Starting price eight hundred, nine hundred. Okay, ಚೆನ್ನಾಗಿದೆ ಮೇಡಮ್.
ಇದೆಲ್ಲ ಏಡಿ ಸ್ಟೋನೇ ಬರುತ್ತೆ.
ಇದೆಲ್ಲ ಏಡಿ ಸ್ಟೋನು. ಓಕೆ, ಚೆನ್ನಾಗಿದೆ ಮೇಡಮ್.
ಸೈಡ್ ಮಾಟಿಗಳು. ಸೊ ಇದು ನಿಮಗೆ ಸಿಕ್ಸ್ ಮಂತ್ ವಾರಂಟಿ ಇರುತ್ತೆ. ಸೊ ಡಿಸೈನ್ ನೋಡಿ, ಚೆನ್ನಾಗಿದೆ. ಸೈಡ್ ಮಾಟಿಗಳಿವೆಲ್ಲ. ಇಯರಿಂಗ್ಸ್ ಜೊತೆಗೆ ಸೈಡ್ ಮಾಟಿಗಳು ಬೇಕಂದರೆ ತೊಗೋಬೋದು. ಇದೆಲ್ಲ ಕೆಲವೊಂದು ಸ್ಟೋನ್ ವರ್ಕ್ ಮಾಡಿದ್ದಾರೆ, ಬೀಡ್ಸಲ್ಲಿದೆ. ಸೊ ಆ್ಯಂಟಿಕಲ್ ಕೂಡ ಸಿಗುತ್ತೆ, ಚೆನ್ನಾಗಿದೆ. ಸ್ಟಾರ್ಟಿಂಗ್ ಪ್ರೈಸು ಮೇಡಮ್ ಇದು?
ಸೆವೆನ್ ಫಿಫ್ಟಿಯಿಂದ ಟೂ ತೌಸಂಡ್ ಫೈವ್ ಹಂಡ್ರೆಡ್ವರೆಗೂ ಸ್ಟಾರ್ಟ್ ಆಗುತ್ತೆ.
ಸೆವೆನ್ ಫಿಫ್ಟಿಯಿಂದ ಸ್ಟಾರ್ಟ್ ಆಗುತ್ತಂತೆ.
ಇದರಲ್ಲಿ ಸಹ ಟೆನ್ ಪರ್ಸೆಂಟ್ ಡಿಸ್ಕೌಂಟ್ ಸಿಗುತ್ತೆ.
ಟೆನ್ ಪರ್ಸೆಂಟ್ ಡಿಸ್ಕೌಂಟ್ ಸಿಗುತ್ತೆ.
ಹೌದು ಹೌದು ಮೇಡಮ್.
ಓಕೆ, ಸಿಕ್ಸ್ ಮಂತ್ ವಾರಂಟಿ, ಚೆನ್ನಾಗಿದೆ. ಸೊ ಡಿಸೈನ್ಸ್ ಭಾಳ ಇದಾವೆ ಫ್ರೆಂಡ್ಸ್. ಇದೆಲ್ಲ ಮಾಟಿ, ಬೈತಲೆ ಬಟ್ಟು.
ವಿಕ್ಟೋರಿಯನ್ ಟೈಪ್ ಇದೆ, ಆ್ಯಂಟಿಕ್ ಟೈಪು ಇದೆ, gold type three four items ಸಹ ಸಿಗುತ್ತೆ.
ಓಕೆ, ಇದರಲ್ಲಿ ವಿಕ್ಟೋರಿಯನ್ನು, antique and plain gold ಡಿಸೈನಲ್ಲೂ ಸಿಗುತ್ತೆ, ಸ್ಟೋನ್ ವರ್ಕಲ್ಲಿ ಸಿಗುತ್ತೆ, ಏಡಿ ಸ್ಟೋನಲ್ಲಿ ಸಿಗುತ್ತೆ.
gold design
ಇದೆಲ್ಲ ಸ್ಟಾರ್ಟಿಂಗ್ ಪ್ರೈಸು ಮೇಡಮ್?
ಮೇಡಮ್ ಇದು ತ್ರೀ ಹಂಡ್ರೆಡಿಂದ ಸ್ಟಾರ್ಟ್ ಆಗುತ್ತೆ.
ಮುನ್ನೂರು ರೂಪಾಯಿಂದ ಶುರುವಾಗುತ್ತಂತೆ ನೋಡಿ. ಚೆನ್ನಾಗಿದೆ ಡಿಸೈನ್ಸ್ ಎಲ್ಲ. ಮಾಟಿಗಳು, ಸಾರಿ, ಬೈತಲೆ ಬಟ್ಟು ಚೆನ್ನಾಗಿದೆ. ಸೊ ಅದರಲ್ಲೇ ಇದು ಆ್ಯಂಟಿಕ್ಕು, ಇದರಲ್ಲೂ ಕೂಡ ಸ್ಟೋನ್ ವರ್ಕ್ ಮಾಡಿದ್ದಾರೆ, ಚೆನ್ನಾಗಿದೆ. ನಿಮಗೆ ಹೆವಿ ವರ್ಕ್ ಬೇಕು ಅಂದ್ರೂ ಈ ಥರ ದೊಡ್ಡದು ಸಿಗುತ್ತೆ, ಚೆನ್ನಾಗಿದೆ
ಅದು ಮುಂದೆ
ನೋಡಿ. ಡಾಬ್ಗಳು ಕೂಡ ಸಿಗುತ್ತೆ. ಸೊ ಮಕ್ಳಿಗೂ ಸಿಗುತ್ತೆ. ಅಡ್ಜಸ್ಟಬಲ್ ಇದೆ back side. Starting price four hundred rupees, six month warranty.
four ಹಂಡ್ರೆಡಿಂದ ಸಿಗುತ್ತೆ madam.
Six month ಒಳಗಡೆ ಏನೇ ಆದರೂ ಇದಕ್ಕೂ ಕೂಡ ನಿಮಗೆ ಒನ್ ಟೈಮ್ ರೀಪಾಲಿಶ್ ಮಾಡಿಕೊಡ್ತಾರೆ ಫ್ರೆಂಡ್ಸ್.
ಜಸ್ಟ್ ಬೇಕು ಅಂತಂದ್ರೆ ಒಂದು ಪೆಂಡೆಂಟ್ ತೊಗೊಂಡು ಒಂದು ತ್ರೀ ಹಂಡ್ರೆಡ್ ಪೆಂಡೆಂಟ್ ತೊಗೊಂಡು ಯೂಸ್ ಮಾಡ್ಕೊಂಡ್ರು ನಿಮಗೆ ಡಾಬ್ ಥರನೂ ಆಗುತ್ತೆ.
ಓಕೆ, ಈ ಥರ ಪ್ಲೈನ್ಗೆ ನಿಮಗೆ ಪೆಂಡೆಂಟ್ ಕೂಡ ಸಿಗುತ್ತೆ ಇವ್ರ ಶಾಪಲ್ಲೇ. ಸೊ ನೀವು ಇದಕ್ಕೆ ಪೆಂಡೆಂಟು ಹಾಕಿಸ್ಕೋಬೋದು, ಚೆನ್ನಾಗಿದೆ ನೋಡಿ.
ಇದು ಟೆಂಪಲ್ ಡಿಸೈನು,
ಓಕೆ, ಟೆಂಪಲ್ ಡಿಸೈನ್ ತುಂಬಾ ಚೆನ್ನಾಗಿದೆ ನೋಡಿ ಫ್ರಂಟಲ್ಲಿ.
ಇದು ಮುಹೂರ್ತಮ್ಗೆಲ್ಲ ಯೂಸ್ ಮಾಡ್ತಾರೆ.
ಹೌದು, ಸೊ ಸ್ಯಾರಿ ವೇರ್ ಮಾಡಿದಾಗ ಸೊ ನೀವು ಫಂಕ್ಷನ್ಗೆ ಹಾಕೋಬೋದು, ಚೆನ್ನಾಗಿದೆ.
ಇದು ಅಡ್ಜಸ್ಟಬಲ್ ಇರುತ್ತೆ.
ಹಿಂದೆಗಡೆ ಇದಕ್ಕೆ ಅಡ್ಜಸ್ಟಬಲ್ ಇದೆ. ಸ್ಟಾರ್ಟಿಂಗ್ ನಾನ್ನೂರು ರೂಪಾಯಿಂದ ಸಿಗುತ್ತೆ.
ಇದು ಸ್ವಲ್ಪ ಗ್ರ್ಯಾಂಡ್ ಇದೆ.
ಇದು ಸ್ವಲ್ಪ ಹೆವಿ ವರ್ಕ್ ಇದೆ. ಸೊ ನೋಡಿ, ಫುಲ್ಲು ಸುತ್ತು ಹೆವಿ ವರ್ಕ್ ಇದೆ.
ಬೀಡ್ಸ್ ಇದೆ, ಗ್ರೀನ್ ಬೀಡ್ಸ್, ಪರ್ಲ್ ಇದೆ, ಗ್ರೀನ್ ಬೀಡ್ಸ್ ಇದೆ.
ಹೌದು, ಚೆನ್ನಾಗಿದೆ. With green beads, white pearls, ಚೆನ್ನಾಗಿದೆ ಫ್ರೆಂಡ್ಸ್. ಸೊ ಇದೆಲ್ಲ ನಾನ್ನೂರು ರೂಪಾಯಿಂದನೂ ಶುರುವಾಗುತ್ತೆ ಮಕ್ಕಳದು.
ಹೌದು ಮೇಡಮ್, ತ್ರೀ ಫೋರ್ ತೌಸಂಡ್ವರೆಗೂ ಇರುತ್ತೆ.
ಓಕೆ, ಸ್ವಲ್ಪ ಬಿಗ್ ಸೈಜು ಹೆವಿ ವರ್ಕ್ ಇರೋದೆಲ್ಲ ತ್ರೀ ಫೋರ್ ತೌಸಂಡ್ವರೆಗೂ ಸಿಗುತ್ತೆ, ಚೆನ್ನಾಗಿದೆ ನೋಡಿ ಇದೆಲ್ಲ. ಸೊ ಹೆವಿ ವರ್ಕ್ ಬೇಕು ಅಂದರೆ ಈ ಟೈಪಲ್ಲಿ ಸಿಗುತ್ತೆ. ಫುಲ್ಲು ಸುತ್ತು ವರ್ಕ್ ಇದೆ. ಬ್ಯಾಕ್ ಸೈಡ್ ನಿಮಗೆ ಅಡ್ಜಸ್ಟಬಲ್ ಬರುತ್ತೆ ನೋಡಿ, ಈ ಥರ ಬರುತ್ತೆ ಡಿಸೈನು. ನೋಡಿ, ಚೆನ್ನಾಗಿದೆ. ಮುಂದೆ ಫ್ರಂಟಲ್ಲಿ ಎಷ್ಟು ಡಿಸೈನ್ ಮಾಡಿದ್ದಾರೆ. ಸೊ ಸೂಪರ್ ಆಗಿದೆ ಡಿಸೈನ್ಸು. ಈ ಥರ ನಿಮಗೆ ಬೇರೆ ಇನ್ನೂ ಡಿಸೈನ್ ಬೇಕು ಅಂದ್ರೂ ಕೂಡ ಇವರ ಶಾಪಲ್ಲಿ ಸಿಗುತ್ತೆ. ಸೊ ಸ್ಯಾಂಪಲ್ಗೆ ಒಂದು ಎರಡು ತೋರಿಸ್ತಾ ಇದ್ದೀನಿ. ಬ್ಯಾಕ್ ಸೈಡ್ ಅಡ್ಜಸ್ಟಬಲ್ ಇದೆ. Okay, up to three four ತೌಸಂಡ್ವರೆಗೂ ಈ ಥರ ಡಾಬ್ಗಳು ಸಿಗುತ್ತೆ. ಸಿಕ್ಸ್ ಮಂತ್ ವಾರಂಟಿ ಇರುತ್ತೆ, ಚೆನ್ನಾಗಿದೆ. ಸೊ ಈ ಥರ ಬಾಕ್ಸಲ್ಲಿ ನಿಮಗೆ ಕೊಟ್ಬಿಡ್ತಾರೆ. ವಿಕ್ ಸಿಲ್ವರ್ ಅಲ್ಲ, ವಿಕ್ಟೋರಿಯನ್ ಟೈಪಲ್ಲಿ ಇದು.
ಇಲ್ಲ, ವಿಕ್ಟೋರಿಯನ್ ಟೈಪ್
ಓಕೆ, ವಿಕ್ಟೋರಿಯನ್ ಟೈಪಲ್ಲಿ ನಿಮಗೆ ಡಾಬ್ ಬಂದಿದೆ. ತುಂಬಾ ಬ್ಯೂಟಿಫುಲ್ ಆಗಿದೆ ನೋಡಿ. ಹೆವಿ ವರ್ಕ್, ಫುಲ್ಲು ಸ್ಟೋನ್ ಇದೆ, ತುಂಬಾ ಚೆನ್ನಾಗಿದೆ. ಆ್ಯಂಡ್ ಇಲ್ಲಿ ನೋಡಿ, ಮೊನಾಲಿಸಾ ಬೀಡ್ಸ್ ಟೈಪ್ ಇದು, ಸೂಪರ್ ಆಗಿದೆ ಕಲೆಕ್ಷನ್. ಇದೆಲ್ಲ ಈ ಥರ ಟೈಪು ಏನು ಪ್ರೈಸ್ ಇರುತ್ತೆ?
ಮೇಡಮ್. ಇದು ನಿಮಗೆ three thousand four Thousand ಒಳಗೆ ಸಿಗುತ್ತೆ.
three thousand.
ಬಟ್ ಇದರಲ್ಲಿ ಟೆನ್ ಪರ್ಸೆಂಟ್ ಡಿಸ್ಕೌಂಟ್ ಸಿಗುತ್ತೆ ನಿಮಗೆ.
ಓಕೆ, ಇದಕ್ಕೂ ಕೂಡ ಟೆನ್ ಪರ್ಸೆಂಟ್ ಡಿಸ್ಕೌಂಟ್ ಇರುತ್ತೆ.
ಹೌದು
ಓಕೆ, ಚೆನ್ನಾಗಿದೆ. ಮಾಮೂಲಿ ಬ್ಯಾಕ್ ಸೈಡ್ ಅಡ್ಜಸ್ಟಬಲ್ ಬಂದೇ ಬರುತ್ತೆ. ಸೊ ಚೆನ್ನಾಗಿದೆ. ಇದರಲ್ಲೂ ಬೇರೆ ವೆರೈಟೀಸು ಕಲೆಕ್ಷನ್ ಸಿಗುತ್ತೆ.
ಮೇಡಮ್, ಇದರಲ್ಲಿ ಜಾಸ್ತಿ ಬರೋದಂದ್ರೆ ಗ್ರೀನು, dark green ಮತ್ತೆ ಲೈಟ್ ಗ್ರೀನ್ ಮಾತ್ರ ಬರೋದು ಅಷ್ಟೇ collections.
Green, okay, pastel colour, dark green ಮತ್ತು ಲೈಟ್ ಗ್ರೀನ್ ಅಷ್ಟೇ ಅಂತೆ.
ಹೌದು ಹೌದು,
ಓಕೆ, ಚೆನ್ನಾಗಿದೆ. ಸೊ ನೋಡಿ, ಇಲ್ಲೆಲ್ಲ ಇದೆಲ್ಲ ಡಿಸೈನ್ ಇರೋದು ಆ್ಯಂಡ್ ಇದು ಪ್ಲೈನ್ ಇರೋದು. ಸೊ ಇಷ್ಟು ಡಾಬ್ಗಳು ಸಿಗುತ್ತೆ ಈ ಥರ ಟೈಪಲ್ಲಿ, ಚೆನ್ನಾಗಿದೆ. ಸ್ಟಾರ್ಟಿಂಗ್ ನಾನ್ನೂರು ರೂಪಾಯಿ. ತುಂಬಾ ಬ್ಯೂಟಿಫುಲ್ ಆಗಿದೆ. ಸ್ಟಾರ್ಟಿಂಗ್ ಇದು ಯಾವ ಪ್ರೈಸಿಂದ ಮೇಡಮ್ ಈ ಥರ ಬಿಗ್ ಸೈಜು?
ಫೈವ್ ಹಂಡ್ರೆಡಿಂದ ಸ್ಟಾರ್ಟ್ ಆಗುತ್ತೆ ಮೇಡಮ್.
ಇದು ಸ್ಟಾರ್ಟಿಂಗ್ ಫೈವ್ ಹಂಡ್ರೆಡಿಂದ. ಇದೆಲ್ಲ ಫಿಂಗರ್ ರಿಂಗ್ಸ್. ಇದು ಕೂಡ ಸಿಕ್ಸ್ ಮಂತ್ ವಾರಂಟಿ ಇದೆಯಾ ಇದಕ್ಕೇನಾದರೂ?
ಹೌದು, ಇದು ವ್ಯಾರಂಟಿ ಇರುತ್ತೆ.
ಓಕೆ, ಈ ಥರದ್ದೆಲ್ಲ ಸಿಕ್ಸ್ ಮಂತ್ ವಾರಂಟಿ ಇದೆ. ಚೆನ್ನಾಗಿದೆ ನೋಡಿ.
ಸ್ಟೋನ್ ಇದ್ರೆ ಒಂದು ಸ್ಟೋನ್ ಬಿದ್ದಿದ್ರು ಸಹ ನಾವೇ ಹಾಕೊಡ್ತೀವಿ.
ಓಕೆ, ಸ್ಟೋನ್ ಹಾಕ್ಕೊಡ್ತೀರಾ?
ಹೌದು ಹೌದು.
ಓಕೆ ಮ್ಯಾಮ್. ಇದು ಕೂಡ ಮೆನ್ಸ್ದು three fifty rupees starting. Finger rings ಚೆನ್ನಾಗಿದೆ. ಸೊ ಇದೆಲ್ಲ ನಿಮಗೆ ಸಿಕ್ಸ್ ಮಂತ್ ವಾರಂಟಿ ಇದೆ. ಚೆನ್ನಾಗಿದೆ, ಸೇಮ್ ಗೋಲ್ಡ್ ಥರನೇ ಕಾಣಿಸುತ್ತೆ.
ಜಿಜಿ Bracelet bracelet ಏಯ್ ಮೊದಲೇ ತಗೊಂಡೋಗೋಣ ಗೋಲ್ಡ್ ನಾನೇ ಫಸ್ಟ್ ಇದು.
beautiful ಕಲೆಕ್ಷನ್ಸು. ಸೊ ಯಾರಿಗಾದ್ರೂ ಇಷ್ಟ ಆದರೆ ಸ್ಕ್ರೀನ್ಶಾಟ್ ತೊಗೊಂಡು ವಾಟ್ಸಪ್ ಮಾಡಿ. ಸ್ಟಾರ್ಟಿಂಗ್ ಮುನ್ನೂರ ಐವತ್ತು ರೂಪಾಯಿಂದ ಸಿಗುತ್ತೆ.
ಏಯ್ ನಿನ್ನೆ ಆತೆ
ಆ್ಯಂಡ್ ಇದು ಮೆನ್ಸ್ದು ಚೈನು
ಮೇಡಮ್.
ನೋಡಿ, ಮೆನ್ಸ್ದು ಚೈನು. So
ಇದು ಸಹ six month warranty, piece to piece exchange
six month warranty ಅಂತೆ, ಪೀಸ್ ಟು ಪೀಸ್ ಎಕ್ಸ್ಚೇಂಜ್ ಇರುತ್ತೆ. ಸೊ ಸದ್ಯಕ್ಕೆ ಇಷ್ಟು ಕಲೆಕ್ಷನ್ಸ್ ಇದೆ, ಚೆನ್ನಾಗಿದೆ ನೋಡಿ.
madam.
ಬೇರೆ ಬೇರೆ ಡಿಸೈನ್ಸಲ್ಲಿ ಅವೈಲಬಲ್ ಇದೆ. ಸ್ಮಾಲ್ ಬೇಕು ಅಥವಾ ಥಿಕ್ನೆಸ್ಸಲ್ಲಿ ನಿಮಗೆ ದಪ್ಪ ಬೇಕು ಅನ್ನೋ ಸಿಗುತ್ತೆ. ಇದು ಬ್ರೇಸ್ಲೈಟಾ?
Men's bracelet
ಮೆನ್ಸ್ದು ಬ್ರೇಸ್ಲೈಟು. ಓಕೆ, ಚೆನ್ನಾಗಿದೆ. ಇದು ಸ್ಟಾರ್ಟಿಂಗ್ ಪ್ರೈಸು ಫೈವ್ ಹಂಡ್ರೆಡಿಂದ ಸ್ಟಾರ್ಟ್ ಆಗುತ್ತಂತೆ ಬ್ರೇಸ್ಲೈಟು.
ಮೇಡಮ್. ಇದು ಫೋರ್ ಫೈವ್ ಹಂಡ್ರೆಡಿಂದ ಸ್ಟಾರ್ಟ್ ಆಗುತ್ತೆ.
ಚೆನ್ನಾಗಿದೆ ನೋಡಿ. ಅದರಲ್ಲೂ ನಿಮಗೆ ಥಿಕ್ನೆಸ್ ದಪ್ಪ ಬೇಕು, ಸಣ್ಣ ಬೇಕು ಸಿಗುತ್ತೆ. ಇದು ಸಿಕ್ಸ್ ಮಂತ್ ವಾರಂಟಿನಾ?
ಹೌದು, ಇದು piece to piece exchange ಇರುತ್ತೆ
Piece to piece exchange, six month warranty. ಸರಿ ಮೇಡಮ್, ಇದು ಬಂದು ಚೈನು ಏನು ಪ್ರೈಸ್ ಇದೆ ಸ್ಟಾರ್ಟಿಂಗು ಮೆನ್ಸ್ದು?
ಮೇಡಮ್. ಇದು ಫೈವ್ ಹಂಡ್ರೆಡಿಂದನೇ ಸ್ಟಾರ್ಟ್ ಆಗುತ್ತೆ
ಇದು ಕೂಡ ಫೈವ್ ಹಂಡ್ರೆಡಿಂದ ಸ್ಟಾರ್ಟ್ ಆಗುತ್ತಂತೆ ಮೆನ್ಸ್ದು ಚೈನು. ಚೆನ್ನಾಗಿದೆ ನೋಡಿ. ಇಯರಿಂಗ್ಸಲ್ಲಿ ಸ್ವಲ್ಪ ದೊಡ್ಡ ಕಲೆಕ್ಷನ್ಸ್ ಬೇಕು ಅಂದ್ರೂ ಈ ಟೈಪಲ್ಲಿ ಸಿಗುತ್ತೆ ನೋಡಿ. ಎಷ್ಟು ಚೆನ್ನಾಗಿದೆ ಅಂತ, ಡಿಸೈನ್ಸ್ ಎಲ್ಲ ಸಖತ್ತಾಗಿದೆ. ಸೊ ಈ ಥರ ದೊಡ್ಡ ಸೈಜ್ ಎಲ್ಲ ಏನು ಪ್ರೈಸು ಮೇಡಮ್ ಸ್ಟಾರ್ಟಿಂಗು?
ಮೇಡಮ್. ಇದು ನಿಮಗೆ ತ್ರೀ ಹಂಡ್ರೆಡಿಂದ ನಿಮಗೆ ಒಂದು ಏಯ್ಟ್ ಹಂಡ್ರೆಡ್ವರೆಗೂ ಸ್ಟಾರ್ಟ್ ಆಗ ಇದಾಗುತ್ತೆ
ಓಕೆ, ಮುನ್ನೂರು ರೂಪಾಯಿಂದ ಸಿಗುತ್ತಂತೆ ನೋಡಿ. ಇನ್ನೂ ತುಂಬ ಕಲೆಕ್ಷನ್ಸ್ ಇದೆ. ದೊಡ್ಡ ದೊಡ್ಡ ಜುಮ್ಕಗಳು ಬೇಕು ಸಿಗುತ್ತೆ ನೋಡಿ. ಇದೆಲ್ಲ ಅದೇನೆ, ತುಂಬ ಕಲೆಕ್ಷನ್ಸ್ ಇದೆ. ಸ್ಟಾರ್ಟಿಂಗ್ ನೂರು ರೂಪಾಯಿಂದನೂ ನಿಮಗೆ ಇಯರಿಂಗ್ಸ್ ಅನ್ನೋದು ಸಿಗುತ್ತೆ. ಎಲ್ಲದಕ್ಕೂ ಸಿಕ್ಸ್ ಮಂತ್ ವಾರಂಟಿ ಇರುತ್ತೆ ಫ್ರೆಂಡ್ಸ್. ಚೆನ್ನಾಗಿದೆ ನೋಡಿ. ಬಿಗ್ ಇಯರಿಂಗ್ಸು ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತ. ಸೊ ನೀವು ನೆಕ್ಲೆಸ್ಸು, ಸರಗಳೇನಾದರೂ ಸೆಟ್ಸು ಇದ್ದು ಇಯರಿಂಗ್ಸ್ ಮಿಸ್ ಆಗಿದ್ರೆ ಈ ಥರ ಇಯರಿಂಗ್ಸಲ್ಲಿ ನೀವು ಮ್ಯಾಚ್ ಮಾಡ್ಕೋಬೋದು. ತುಂಬಾ ಚೆನ್ನಾಗಿದೆ ಕಲೆಕ್ಷನ್ಸು ಇಯರಿಂಗ್ಸಲ್ಲಿ ಸಖತ್ತಾಗಿದೆ ನೋಡಿ. ಇದೆಲ್ಲ ನಿಮಗೆ three hundred four hundred variety ಮೇಲೆ ಪ್ರೈಸಸ್ಸು ಡಿಪೆಂಡ್ ಆಗಿರುತ್ತೆ. ಈಗ ತೋರಿಸ್ತಿರೋದ್ರಲ್ಲಿ ಯಾವುದಾದ್ರೂ ಇಷ್ಟ ಆದರೆ ಸ್ಕ್ರೀನ್ಶಾಟ್ ತೊಗೊಂಡು ವಾಟ್ಸಪ್ ಮಾಡಿದ್ರೆ ಅದರ ಪ್ರೈಸಸ್ ಏನಿದೆ ನಿಮಗೆ ಶೇರ್ ಮಾಡ್ತಾರೆ ಫ್ರೆಂಡ್ಸ್. ಚೆನ್ನಾಗಿದೆ. ಸೊ ಸೂಪರ್ ಆಗಿದೆ. ಇನ್ನೂ ತುಂಬ ಕಲೆಕ್ಷನ್ಸ್ ಇದೆ, ಎಲ್ಲದನ್ನು ತೋರ್ಸೋಕ್ಕಾಗೋದಿಲ್ಲ ನೋಡಿ. ಇಯರಿಂಗ್ಸಲ್ಲೇ ತುಂಬ ಕಲೆಕ್ಷನ್ಸ್ ಇದೆ. ಇದು ಬಿಗ್ ಸೈಜು ಜುಮ್ಕಾಗಳು. ಸೊ ಇದು ಅಷ್ಟೇ. ಇದೆಲ್ಲ ಸ್ಟಾರ್ಟಿಂಗ್ ಜುಮ್ಕಾಗಳು ಏನು ಪ್ರೈಸ್ ಇದೆ ಮೇಡಮ್?
ಮೇಡಮ್. ಇದು ಫೈವ್ ಹಂಡ್ರೆಡಿಂದ ಸ್ಟಾರ್ಟ್ ಆಗುತ್ತೆ.
ಫೈವ್ ಹಂಡ್ರೆಡಿಂದ ಸ್ಟಾರ್ಟ್ ಆಗುತ್ತೆ. ಚೆನ್ನಾಗಿದೆ ನೋಡಿ, ಡಿಸೈನ್ಸ್ ಎಲ್ಲ ಸಖತ್ತಾಗಿದೆ. ಸೊ ಕಲರ್ ಆಪ್ಷನ್ಸ್ ಇದೆ ಫ್ರೆಂಡ್ಸ್ ಜುಮ್ಕಾದಲ್ಲಿ. ವಿತ್ ಸ್ಟೋನು ಹೆವಿ ವರ್ಕ್ ಇದೆ, ಬ್ಯೂಟಿಫುಲ್ ಆಗಿದೆ ಕಲೆಕ್ಷನ್ಸು, ಚೆನ್ನಾಗಿದೆ. ಇದು ಯಾವ ಥರ ಮೇಡಮ್ ಇದು? ಈ ಥರ ಚಾಂದ್ ಬಾಲಿ.
ಇದು ಮೇಡಮ್ ಇದು ಚಾಂದ್ಬಾಲಿ ಅಂತ.
ಹ್ಞೂ,
ಇದು ಅಟ್ಲೀಸ್ಟ್ ಬರೀ ಒಂದು ನೆಕ್ಲೆಸ್ ಏನು ಇಲ್ಲ, ಬರೀ ನಮ್ಗೆ ಇಯರಿಂಗ್ಗೆ ಬಿಗ್ ಇಯರಿಂಗು ಚಾಂದ್ಬಾಲಿ ಬೇಕು ಅಂದರೆ ಸಹ ಇದೊಂದೇ ಹಾಕೊಂಡ್ರೆ ನೆಕ್ ಪೀಸ್ ಏನು ಅವಶ್ಯಕತೆನೇ ಇಲ್ಲ.
ಬೇಕು ಅಂದರೆ ಓಕೆ, ಚೆನ್ನಾಗಿದೆ. ಆ್ಯಂಡ್ ಇದು ನೋಡಿ ಜುಮ್ಕಾ, ಇದು ಕೂಡ ಬಿಗ್ ಜುಮ್ಕಾ, ಸಖತ್ತಾಗಿದೆ.
ಇದು ನೋಡಿ ಬಿಗ್ ಬಿಗ್ ಜುಮ್ಕಗಳು
ಡಿಸೈನ್ಸ್ ಎಲ್ಲ ಬ್ಯೂಟಿಫುಲ್ ಆಗಿದೆ. ಸೊ ಗೋಲ್ಡ್ ಥರನೇ ಕಾಣಿಸುತ್ತೆ ಫ್ರೆಂಡ್ಸ್. ಎಲ್ಲದಕ್ಕೂ ಸಿಕ್ಸ್ ಮಂತ್ ವಾರಂಟಿ ಇರುತ್ತೆ. ಚೆನ್ನಾಗಿದೆ.
ಕುಡಿಯೋದು
ಇದು ನೋಡಿ ಆ್ಯಂಟಿಕ್ ಜುಮ್ಕಾಗಳು.
ಇದರಲ್ಲಿ ನಿಮಗೆ ಪಿಕಾಕು ಮತ್ತೆ ಲಕ್ಷ್ಮಿ ಮತ್ತೆ ರೆಡ್ ಅಂಡ್ ಗ್ರೀನ್ ಸಹ ಸಿಗುತ್ತೆ.
ಓಕೆ, ಸ್ಟಾರ್ಟಿಂಗ್ ಫೈವ್ ಹಂಡ್ರೆಡಿಂದ ಸಿಗುತ್ತೆ.
ಫೈವ್ ಹಂಡ್ರೆಡಿಂದ ಸ್ಟಾರ್ಟ್ ಆಗುತ್ತೆ.
ಓಕೆ, ಎಲ್ಲ ರೆಡ್ ಆ್ಯಂಟಿಕ್ಕು ತುಂಬಾ ಚೆನ್ನಾಗಿದೆ ನೋಡಿ. ಸೊ ಡಿಸೈನ್ಸ್ ಎಲ್ಲ ಸಖತ್ತಾಗಿದೆ. ಸ್ಟಾರ್ಟಿಂಗ್ ಫೈವ್ ಹಂಡ್ರೆಡ್ ರುಪೀಸು. ಅದರಲ್ಲೇ ಸ್ವಲ್ಪ ದೊಡ್ಡದು ಬೇಕು ಅಂದ್ರೂ ಈ ಥರ ಸಿಗುತ್ತೆ. ಒಂದು ಸ್ವಲ್ಪ ದೊಡ್ಡದಷ್ಟೇ, ಚೆನ್ನಾಗಿದೆ. ಸೊ ಈ ಥರ ಬರುತ್ತೆ. ಡಿಸೈನ್ಸ್ ಎಲ್ಲ ಬ್ಯೂಟಿಫುಲ್ ಆಗಿದೆ. ಲಕ್ಷ್ಮೀದು ಬೇಕು ಸಿಗುತ್ತೆ ನೋಡಿ. ಲಕ್ಷ್ಮೀದ್ರಲ್ಲೇ ಎಷ್ಟು ವೆರೈಟಿ ಡಿಸೈನ್ ಮಾಡಿದ್ದಾರೆ ಅಂತ ಚೆನ್ನಾಗಿದೆ. ಓಕೆ, ಬರೀ ಐನೂರು ರೂಪಾಯಿಂದ ಶುರುವಾಗುತ್ತೆ. Six month warranty.
ಹೌದು, ಇದರಲ್ಲಿ ನಿಮಗೆ ಚಾಂದ್ ಬಲ್ಲಿದ್ ಬೇಕು ಅಂತಂದ್ರೆ, ಇವಾಗ ಗೋಲ್ಡನ್ ಕೇಳ್ತಾರೆ, ಚಾಂದ್ ಬಲ್ಲಿದ್ ಬೇಕು ಅಂದ್ರೆ ಇದು ಸಹ ಫೈವ್ ಹಂಡ್ರೆಡ್ ಇಂದ ಸ್ಟಾರ್ಟ್ ಆಗುತ್ತೆ.
ಹಾಂ, ಫೈವ್ ಹಂಡ್ರೆಡಿಂದ ಸ್ಟಾರ್ಟ್ ಆಗುತ್ತೆ. ಓಕೆ, ಇದರಲ್ಲೂ ನೋಡಿ ಫೈವ್ ಹಂಡ್ರೆಡಿಂದ ಸ್ಟಾರ್ಟ್ ಆಗೋದಂತೆ. ಎಷ್ಟು ವೆರೈಟಿ ಕಲೆಕ್ಷನ್ಸ್ ಇದೆ ಇಯರಿಂಗ್ಸಲ್ಲಿ ಅಂತ. ಸೊ ಇದು ಇದು ಕೂಡ ನಿಮಗೆ ಐನೂರು ರೂಪಾಯಿಂದ ಶುರುವಾಗುತ್ತೆ. Six month warranty. ಇದರಲ್ಲಿ ಯಾವುದೇ ಇಷ್ಟ ಆದರೂ ನೀವು ಸ್ಕ್ರೀನ್ಶಾಟ್ ತೊಗೊಂಡು ವಾಟ್ಸಪ್ ಮಾಡಿ ಫ್ರೆಂಡ್ಸ್.
ಇದು ಸಿಕ್ಸ್ ಮಂತ್ ವ್ಯಾರಂಟಿ ಇರುತ್ತೆ. ಒನ್ ಟೈಮ್ ರೀಪಾಲಿಶ್ ಮಾಡಿ ಕೊಡ್ತೀವಿ.
ಒನ್ ಟೈಮ್ ರೀಪಾಲಿಶ್. ಓಕೆ, ಚೆನ್ನಾಗಿದೆ. ಇದೆಲ್ಲ ರೆಂಟ್ಗೆ ಇಕ್ಕಿರೋದು. ಸೊ ಈಗ ತೋರಿಸ್ತಿರೋದೆಲ್ಲ ಇಷ್ಟು ಕಲೆಕ್ಷನ್ಸು ರೆಂಟಿಗೆ ಇಟ್ಟಿರುವಂಥದ್ದು. ಬರೀ ರೆಂಟ್ ಅಷ್ಟೇ, ನಿಮಗೆ ಓನ್ ಯೂಸ್ ಕೊಡೋದಿಲ್ಲ. ಸೊ ಬರೀ ರೆಂಟ್ ಅಷ್ಟೇ. ಫುಲ್ ಸೆಟ್ಟು ಸ್ಟಾರ್ಟಿಂಗು ಮೂರುವರೆ ಸಾವಿರದಿಂದ ಶುರುವಾಗುತ್ತೆ. ಶಾರ್ಟ್ ನೆಕ್ಲೆಸ್, ಲಾಂಗ್ ಹಾರ ಆ್ಯಂಡ್ ವಿತ್ ಇಯರಿಂಗ್ಸ್ ಬಂದ್ಬಿಡುತ್ತೆ. ಸೊ ಅದರಲ್ಲಿ ನಿಮಗೆ ಬೇರೆ ಬೇರೆ ಡಿಸೈನ್ಸ್ ಅವೈಲಬಲ್ ಇದೆ. ಇದು ನೋಡಿ, ಗೋಲ್ಡ್ ಬಾಲ್ಸ್ ಅಲ್ಲಿ ಕೂಡ ನಿಮಗೆ ರೆಂಟಿಗೆ ಸಿಗುತ್ತೆ. ಸೊ ಇದೆಲ್ಲ ಬೇರೆ ಬೇರೆ ಪ್ರೈಸಸ್ ಅಲ್ಲಿ ನಿಮಗೆ ರೆಂಟ್ಗೆ ಸಿಗುತ್ತೆ ಫ್ರೆಂಡ್ಸ್. ಸ್ಟಾರ್ಟಿಂಗ್ ಮೂರುವರೆ ಸಾವಿರದಿಂದ. ತುಂಬಾನೇ ಚೆನ್ನಾಗಿದೆ. ಆ್ಯಂಡ್ ವೈಟ್ ಪರ್ಲ್ಸ್ ಅಲ್ಲಿ ನೋಡಿ ಎಷ್ಟು ಚೆನ್ನಾಗಿದೆ ಅಂತ, ಬ್ಯೂಟಿಫುಲ್ ಆಗಿದೆ ಕಲೆಕ್ಷನ್ಸು. ಇದೆಲ್ಲ ರೆಂಟ್ ಅಷ್ಟೇ. ಆ್ಯಂಡ್ ಇದು ನೋಡಿ ಬೇರೆ design. So pink colour stone ಹಾಕಿ ಮಾಡಿದ್ದಾರೆ, ಚೆನ್ನಾಗಿದೆ. ನಿಮಗೆ ಫುಲ್ ಸೆಟ್ಟು ಬೇಡ, ಶಾರ್ಟ್ ನೆಕ್ಲೆಸ್ಸು ಮತ್ತು ಇಯರಿಂಗ್ಸ್ ಮಾತ್ರ ಬೇಕು ಅಂದರೆ ತೌಸಂಡ್ ತೌಸಂಡ್ ಫೈವ್ ಹಂಡ್ರೆಡ್ ಈ ರೇಂಜಲ್ಲಿ ನಿಮಗೆ ಇಯರಿಂಗ್ಸ್ ಮತ್ತು ಶಾರ್ಟ್ ನೆಕ್ಲೆಸ್ ಬಂದ್ಬಿಡುತ್ತೆ. ಅಥವಾ ಬರೀ ಲಾಂಗ್ ಹಾರನೇ ಬೇಕು ಅಂದ್ರೂ ತೊಗೋಬೋದು, ತೌಸಂಡ್ ರುಪೀಸ್ ಆಗುತ್ತೆ.
ತೌಸಂಡ್ ರುಪೀಸ್ ರೆಂಟ್.
ಓಕೆ, ಇದೆಲ್ಲ ರೆಂಟಿಗೆ. ಸೊ ಚೆನ್ನಾಗಿದೆ ನೋಡಿ ಇದೆಲ್ಲ ಕಲೆಕ್ಷನ್ಸು. ಆ್ಯಂಟಿಕ್ ಅಂಡ್ ಬ್ರೈಡಲ್ ಸೆಟ್ಸ್ಗಳು ಫ್ರೆಂಡ್ಸ್, ತುಂಬಾ ಬ್ಯೂಟಿಫುಲ್ ಆಗಿದೆ. ಯಾರಿಗಾದ್ರೂ ಮದುವೆ ಫಂಕ್ಷನ್ಗೆ ಬೇಕು ಅಂದರೆ ರೆಂಟು ಕೂಡ ತೊಗೊಂಡು ಹೋಗ್ಬೋದು. ನೋಡಿ ಇದೆಲ್ಲ ಕಲೆಕ್ಷನ್ಸ್ ಭಾಳ ಇದ್ದಾವೆ. ಇಲ್ಲೆಲ್ಲ ಇನ್ನೂ ಇದೆ ನೋಡಿ, ತುಂಬಾ ಚೆನ್ನಾಗಿದೆ. ಸೊ ಇದೆಲ್ಲ ಅದೇನೆ. ಆ್ಯಂಡ್
ಸೆಟ್ ಬೇಕು ಅಂದ್ರೆ ಇದು ಸಿಗುತ್ತೆ.
ಸೆಟ್ಸು ಫುಲ್ಲು ಬೇಕು ನಿಮಗೆ ಅಂದರೆ ಸೊ ನೋಡಿ ಜಡೆ ಬಿಲ್ಲೆ, ಡಾಬು, ವಂಕಿ ಆ್ಯಂಡ್ ಬೈತಲೆ ಬಟ್ಟು ಪ್ರತಿಯೊಂದು ಸಿಗುತ್ತೆ.
ಜಡೆ ಬಿಲ್ಲೆ.
ಫುಲ್ ಸೆಟ್ಸು ಈ ಥರ ಬಾಕ್ಸಿಗೆ ಹಾಕಿ ನಿಮಗೆ ಕೊಟ್ಬಿಡ್ತಾರೆ. ಟೋಟಲ್ ಸೆಟ್ಸು ನಿಮಗೆ ಮೂರುವರೆ ಸಾವಿರದಿಂದ ಸ್ಟಾರ್ಟ್ ಆಗುತ್ತೆ. ಕೆಲವೊಂದು ವೆರೈಟಿ ಮೇಲೆ ಪ್ರೈಸಸ್ಸು ಡಿಪೆಂಡ್ ಆಗಿರುತ್ತೆ. ಆ್ಯಂಡ್ ಏಡಿ ಸ್ಟೋನಲ್ಲೂ ಕೂಡ ಸಿಗುತ್ತೆ ನೋಡಿ. ಶಾರ್ಟ್
ತ್ರೀ ಫೈವ್
ಏಡಿ ಸ್ಟೋನಲ್ಲೂ ನಿಮಗೆ ಸೆಟ್ಸು ಸಿಗುತ್ತೆ. ಇದರಲ್ಲೂ ಕೂಡ ನಿಮಗೆ ನೆಕ್ಲೆಸ್ಸು, ಇಯರಿಂಗ್ಸ್ ಮಾತ್ರ ಬೇಕಂದ್ರೂ ತೊಗೋಬೋದು, ಅಥವಾ ಲಾಂಗ್ ಹಾರ ಇಯರಿಂಗ್ಸ್ ಬೇಕಂದ್ರೂ ಕೂಡ ಸಬ್ ಸಪ್ರೇಟ್ ಆಗಿ ತೊಗೋಬೋದು. ಇದು ಕೂಡ ನಿಮಗೆ ರೆಂಟಿಗೆ ಸಿಗುತ್ತೆ. ಇದು ರೆಂಟಿಗೆ ಇದು ಸ್ಟಾರ್ಟಿಂಗ್ ಏನು ಪ್ರೈಸು? ಇದು ಕೂಡ three thousand five hundred
ಮೇಡಮ್, ಅದು three thousand five hundred. ಬರೀ ನಿಮಗೆ ಎಷ್ಟು necklace ಮತ್ತೆ ಇಯರಿಂಗ್ಸ್ ಬೇಕು ಅಂದ್ರೆ thousand thousand five hundred start ಆಗುತ್ತೆ.
thousand thousand five ಹಂಡ್ರೆಡಿಂದ ಸ್ಟಾರ್ಟ್ ಆಗುತ್ತೆ.
ಅದಕ್ಕೆ ನೋಡಿ, ಸೆಟ್ಸ್ ಬೇಕು ಅಂದ್ರೆ
ಇದಕ್ಕೆ ನಿಮಗೆ ಫುಲ್ ಸೆಟ್ ಬೇಕು ಅಂದರೆ ಸೊ ಈ ಥರ ಬಾಕ್ಸಲ್ಲಿ ನೆಕ್ಲೆಸ್ಸು, ಡಾಬು, ಬೈತಲೆ ಬಟ್ಟು ಇದಕ್ಕೂ ಕೂಡ ನಿಮಗೆ ಸಿಗುತ್ತೆ.
ಇದೆಲ್ಲ ಜಡೆ ಬಿಲ್ಲೆ ಬರುತ್ತೆ, ಇದು ಚೋಕರ್ ಟೈಪ್ ಬರುತ್ತೆ.
ಚೆನ್ನಾಗಿದೆ ಜಡೆ ಬಿಲ್ಲೆಗಳು ನೋಡಿ ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತ. ಕಲೆಕ್ಷನ್ಸ್ ಚೆನ್ನಾಗಿದೆ. ಸೊ ಇದರಲ್ಲಿ ಇನ್ನೂ ಬೇರೆ ವೆರೈಟೀಸ್ ಇದೆ. ಸ್ಯಾಂಪಲ್ ಒಂದೆರಡು ತೋರಿಸ್ತಾ ಇದ್ದೀವಿ.
ಇದು ಫುಲ್ ಸೆಟ್ ಸಿಗುತ್ತೆ.
ಇದು ಅಷ್ಟೇ ಫುಲ್ ಸೆಟ್ಟು.
ಇದು ಡಾಬ್ ಬರುತ್ತೆ.
ಓಕೆ, ಇದು ಡಾಬ್ ಅಂತ ನೋಡಿ, ಚೆನ್ನಾಗಿದೆ.
ಇದು ಮಾಂಟಿಕಾ ಬೈತಲೆ ಬಟ್ಟು.
ಮಾಂಟಿಕ ಬೈತಲೆ ಬಟ್ಟು ಆ್ಯಂಡ್ ಡಾಬ್ ಕೂಡ ಸಿಗುತ್ತೆ.
ಇದು ಜುಮ್ಕ ಬರುತ್ತೆ.
ಇಯರಿಂಗ್ಸು ಓಕೆ, ಚೆನ್ನಾಗಿದೆ.
ಇದು ಇದು
ಸೈಡ್ದು. ಓಕೆ, ಕೈಗೆ ತೋಳ್ ಬಂದಿ ಅಂತೀವಲ್ಲ, ಸೊ ಆ ಥರದ್ದು ಇದು. ಓಕೆ, ಫುಲ್ ಸೆಟ್ ಬಂದ್ಬಿಡುತ್ತೆ ನಿಮಗೆ. ಒಂದು ಮದುವೆಗೆ ಏನು ಬೇಕು ಜುವೆಲ್ಸು, ಸೊ ಫುಲ್ ಬಂದ್ಬಿಡುತ್ತೆ ವಿತೌಟ್ ಬ್ಯಾಂಗಲ್ಸ್.
ತ್ರೀ ತೌಸಂಡ್ ಫೈವ್ ಹಂಡ್ರೆಡಿಗೆ ಬರುತ್ತೆ.
ಚೆನ್ನಾಗಿದೆ.